Hi friends, good morning. ಇವತ್ತು ಸೆಪ್ಟೆಂಬರ್ 3ನೇ ತಾರೀಕು ಮಂಗಳವಾರ. ಸೊ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಕೂಡ ಬೆಳಗ್ಗೆ 6 ಗಂಟೆಗೆ ಎದ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಅದನ್ನೆಲ್ಲ ಮಾಡ್ಕೊಂಬಿಟ್ಟು ಇವಾಗ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಖಾರ ಪೊಂಗಲ್ ಮಾಡೋದಕ್ಕೆ ಹೆಸರುಬೇಳೆ ಹಾಗೆಯೇ ರೇಷನ್ ಅಕ್ಕಿ ಎರಡನ್ನೂ ಸಮ ಪ್ರಮಾಣದಲ್ಲಿ 1.5 ಲೋಟದಷ್ಟು ತೊಗೊಂಡು ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಹಾಕ್ಕೊಂಡು ಈಗ ಒಂದು 4 ಲೋಟದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಖಾರ ಪೊಂಗಲ್, ಪೊಂಗಲ್ ಅಂದರೆ ತೆಳುವಾಗಿರಬೇಕಲ್ವ, ಹಂಗಾಗಿ ಒಂದು 4 ಲೋಟದಷ್ಟು ನೀರನ್ನು ಹಾಕ್ಕೊಂಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ವಿಷಲ್ ಹಾಕಿಸ್ಕೊತೀನಿ. ಒಂದು 3 ವಿಷಲ್ ಹಾಕಿಸ್ಕೊತೀನಿ. ಹಾಗೆ ಈ ಕಡೆ ಖಾರ ಪೊಂಗಲ್ಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಶುಂಠಿ ಬೆಳ್ಳುಳ್ಳಿನ ಅಂದರೆ 1.5 ಇಂಚಷ್ಟು ಶುಂಠಿ, ಒಂದು 8-10 ಇಲ್ಕು ಬೆಳ್ಳುಳ್ಳಿನ ಕುಟ್ಟಿಕೊಂಡಿದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಮೆಣಸು, ಒಂದು 20ರಷ್ಟು ಗೋಡಂಬಿ, ಹಾಗೆಯೇ ಒಂದು 6 ಹಸಿರು ಮೆಣಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಾಗೆ ತೆಂಗಿನಕಾಯಿ ಚೂರು ತೊಗೊಂಡಿದ್ದೀನಿ. ಸೊ ಹಾಗೆಯೇ ವಿಷಲ್ ಆಗೋಷ್ಟೊತ್ತಿಗೆ ಈಗ ನಾನು ಚಟ್ನಿ ರೆಡಿ ಮಾಡ್ಕೊಬಿಡೋಣ ಅಂತ ಚಟ್ನಿ ಮಾಡ್ಕೊತಾ ಇದ್ದೀನಿ. ಒಂದು 3 ಹಸಿರು ಮೆಣಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆಯೇ ಒಂದು 4 ಬೆಳ್ಳುಳ್ಳಿ ಇಲ್ಕು, ಹಾಗೆಯೇ ತೆಂಗಿನಕಾಯಿ 1 ಕಪ್ಪಷ್ಟು ತೆಂಗಿನಕಾಯಿ, ಒಂದು 2 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಳೋದಷ್ಟೇ. ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊತಾ ಇದ್ದೀನಿ ಚಟ್ನಿ, ಯಾಕಂದರೆ ಪೊಂಗಲ್ ಕೂಡ ಕಡಿಮೆ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಕಡಿಮೆ ಪ್ರಮಾಣದಲ್ಲಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಅಷ್ಟೊತ್ತಿಗೆ ಎದ್ದು ಬಂದಿದ್ದರು, ಅವ್ರ ಕೈಲೇ ರುಬ್ಬಿಡಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಒಗ್ಗರಣೆನ ರೆಡಿ ಮಾಡ್ಕೊತಾ ಇದ್ದೀನಿ ಖಾರ ಪೊಂಗಲ್ಗೆ. ಖಾರ ಪೊಂಗಲ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇವತ್ತು ಸ್ವೀಟ್ ಪೊಂಗಲ್ಲು ಮಾಡೋಣ ಅಂತ ಅಂದ್ಕೊಂಡೆ, ಮತ್ತು ಬೇಡ ಅಂತ ಹೇಳ್ಬಿಟ್ಟು ಬರೀ ಖಾರ ಪೊಂಗಲ್ ಮಾಡಿದ್ದೀನಿ ಅಷ್ಟೇ. ತನುಗೆ ಮತ್ತು ನನ್ನ ಹಸ್ಬೆಂಡ್ಗೆ ಇಬ್ರಿಗೂ ಖಾರ ಪೊಂಗಲ್ ಅಂದರೆ ಸಖತ್ತು ಇಷ್ಟ. ಸೊ ನನಗೂ ಇಷ್ಟ ಆಗುತ್ತೆ, ಆದರೆ ನನಗೆ ಸ್ವೀಟ್ ಪೊಂಗಲ್ ಜೊತೆಗಿದ್ದರೆ ಇನ್ನೂ ಇಷ್ಟ ಆಗುತ್ತೆ. ಹಾಗೆ ಈಗ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟಿದ್ದೀನಿ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ. ಬಾಣಲೆ ಎಲ್ಲ ಕಾಯ್ದಾದಮೇಲೆ ಇವಾಗ ನಾನು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ಮಿಸ್ಟೇಕ್ ಆಗಿಬಿಡ್ತು. ಏನಪ್ಪ ಅಂತಂದರೆ, ಈ ಒಗ್ಗರಣೆಗೆ ಇಟ್ಕೊಂಡು ಆಮೇಲೆ ವೀಡಿಯೋ ಮಾಡ್ಕೊತಾ ಇದ್ದೆ, ಅದು ವೀಡಿಯೋ ಆಫ್ ಆಗಿಬಿಟ್ಟಿದೆ. ಅದು ಹೆಂಗೆ ಆಫ್ ಆಯಿತು ಒಗ್ಗರಣೆ ಹಾಕೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಣ್ಣೆ ಎಲ್ಲ ಹಾಕಿ ಮತ್ತು ಸಾಸಿವೆ ಮತ್ತು ಮೆಣಸು, ಜೀರಿಗೆ, ಸಾರಿ ಸಾಸಿವೆ ಹಾಕಿಲ್ಲ, ಮೆಣಸು ಮತ್ತು ಜೀರಿಗೆ, ಹಸಿರು ಮೆಣಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕಿದೆ. ಅದೆಲ್ಲ ವೀಡಿಯೋ ಕ್ಲಿಪ್ಪು ಮಿಸ್ ಆಗಿಬಿಟ್ಟಿದೆ. ಹಾಗಾಗಿ ಹಾಗೆಯೇ ತೋರಿಸ್ತಾ ಇದ್ದೀನಿ. ಆಮೇಲೆ ಹೋಗಿ ಚೆಕ್ ಮಾಡಿದೆ. ಗೋಡಂಬಿ ಎಲ್ಲ ಹಾಕಿದ್ದೀನಿ ನೋಡಿ. ಹಸಿರು ಮೆಣಸಿಕಾಯಿ, ಗೋಡಂಬಿ ಮತ್ತು ಕರಿಬೇವು, ಮೆಣಸು, ಜೀರಿಗೆ ಎಲ್ಲ ಹಾಕಿ ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿದ್ದೀನಿ. ಅರಿಶಿನ ಪೌಡ್ರ್ ಹಾಕಿ ಸ್ವಲ್ಪ ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ.
ಫ್ರೈ ಮಾಡ್ಕೊಂಡಾದಮೇಲೆ ಇಲ್ಲಿ ತೆಂಗಿನಕಾಯಿ ಚೂರುಗಳನ್ನ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದು ಅಷ್ಟೇ ಒಂದು 3 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಈ ಒಂದು ಖಾರ ಪೊಂಗಲಲ್ಲಿ. ಅವಾಗವಾಗ ಈ ಕಾಯಿ ಚೂರುಗಳು ಗೋಡಂಬಿ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಹಾಗೆ 3 ವಿಷಲ್ ಹಾಕಿಸ್ಕೊಂಡಿದ್ದೆ, ಚೆನ್ನಾಗಿ ಬೆಂದ್ಬಿಟ್ಟಿದೆ. ತುಂಬ ಬೇಯಬಾರ್ದು ನಿಜ ಹೇಳ್ಬೇಕಂದ್ರೆ ಖಾರ ಪೊಂಗಲ್ಗೆ. ಇವಾಗ ಸ್ವಲ್ಪ ಜಾಸ್ತಿನೇ ಬೆಂದ್ಬಿಟ್ಟಿದೆ 3 ವಿಷಲ್ಗೆ. ರೇಷನ್ ಅಕ್ಕಿ ಅದು ಹೇಳೋಕ್ಕಾಗಲ್ಲ ಯಾವ ಅಕ್ಕಿ ಹೆಂಗಿರುತ್ತೆ ಅಂತೇಳಿ ಬೆಂದು ಬಿಡುತ್ತೆ. ಒಂದೆರಡು ವಿಷಲ್ ಹಾಕಿಸ್ಕೊಂಡಿದ್ರೆ ಕರೆಕ್ಟ್ ಆಗೋದು ಅನಿಸುತ್ತೆ. ಚೆನ್ನಾಗಿ ನೋಡಿ ತೆಳುವಾಗೇ ಇದೆ. ಇನ್ನೊಂಚೂರು ನೀರು ಹಾಕಿದ್ದೀನಿ, ಆದ್ರೂ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿದೆ. ಹಾಗೆ ಈಗ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಇದಕ್ಕಿಂತ ಮುಂಚೆನೇ ನೀವು ಉಪ್ಪನ್ನು ಹಾಕ್ಕೋಬೇಕಿತ್ತು, ನಾನು ಉಪ್ಪನ್ನು ಲಾಸ್ಟಲ್ಲಿ ಹಾಕಿದ್ದೀನಿ. ನೀವು ಬೇಳೆ ಮತ್ತು ಅಕ್ಕಿ ಬೇಯುತ್ತಲ್ವ, ಆವಾಗಲೇ ಉಪ್ಪನ್ನು ಹಾಕ್ಕೊಂಬಿಡಿ. ಹಾಕ್ಕೊಳ್ಳೋದಾದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಹಿಡಿಯುತ್ತೆ. ಸೊ ನಾನು ಮರ್ತ್ಬಿಟ್ಟಿದ್ದೆ ಉಪ್ಪನ್ನು ಫಸ್ಟೇ ಹಾಕೋದು. ಹಾಗಾಗಿ ಈ ಒಗ್ಗರಣೆ ಎಲ್ಲ ಹಾಕಿ ಮಿಕ್ಸ್ ಮಾಡಿದ ಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈ ಒಂದು ಪೊಂಗಲ್ನ ತುಂಬ ಕುದ್ಸೋಕೆ ಹೋಗ್ಬಾರ್ದು. ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಅದರ ಟೇಸ್ಟು ಫ್ಲೇವರೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಜಸ್ಟ್ ಹೀಗೆ ಸ್ವಲ್ಪ ಸ್ಟವ್ ಆನ್ ಮಾಡಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋ ತನಕ ಮಾತ್ರ ಸ್ಟವ್ ಆನ್ ಮಾಡಿದ್ದೀನಿ ಅಷ್ಟೇ. ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಇದ್ರ ಮೇಲೆ ತುಪ್ಪ ಹಾಕ್ತೀನಿ. ತುಪ್ಪ ಹಾಕಿದ ಮೇಲಂತೂ ಇನ್ನೂ ಟೇಸ್ಟು ಇನ್ಕ್ರೀಸ್ ಆಗುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಚಿಕ್ಕ ಮಕ್ಕಳಿಗೆಲ್ಲ ಚೆನ್ನಾಗಿ ಕೊಡ್ಬೋದು. ಚೆನ್ನಾಗಿ ಜೀರ್ಣಕ್ರಿಯೆ ಎಲ್ಲ ಚೆನ್ನಾಗಿರುತ್ತೆ. ಇದನ್ನು ಕೊಟ್ಟರೆ ವಾರದಲ್ಲಿ ಒಂದು 2ರಿಂದ 3 ಸತಿ ಬೇಕಾದರೂ ಕೊಡ್ಬೋದು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಈಗ ಕುಕ್ಕರ್ ಮುಚ್ಚಳನ ಹಾಕ್ಬಿಡ್ತೀನಿ. ಹಾಗೆಯೇ ಇಲ್ಲಿ ಇವಾಗ ಚಟ್ನಿ ಕೂಡ ಒಗ್ಗರಣೆ ಹಾಕಿದ್ದೆ. ಸ್ವಲ್ಪ ಕರಿಬೇವು ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಹಾಕಿದ್ದೆ. ಹಾಗೆ ತನುಗೆ ಮತ್ತು ನನ್ನ ಹಸ್ಬೆಂಡ್ಗಿಬ್ರಿಗೂ ನಾನೀಗ ಬ್ರೇಕ್ಫಾಸ್ಟ್ ಹಾಕ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಾಗಿತ್ತು. ತನುಗೆ ಹಸ್ಬೆಂಡ್ಗೆ ತುಂಬಾ ಇಷ್ಟ, ಈ ಪೊಂಗಲೆಲ್ಲ ತುಂಬ ಇಷ್ಟ ಆಗುತ್ತೆ. ಅವರಿಬ್ಬರಿಗೂ ಹಾಕ್ಕೊಟ್ಟಿದ್ದಾಯಿತು. ತನುಗೆ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ಅವಳನ್ನು ಸ್ಕೂಲಿಗೆಲ್ಲ ಕಳಿಸಿದ್ದಾಯಿತು. ಇವತ್ತು ಸ್ವಲ್ಪ ನನ್ನ ಹಾಸ್ಪಿಟಲಿಗೆಲ್ಲ ಹೋಗೋದಿತ್ತು, ಹಾಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೋತಾ ಇದ್ದೆ. ದೋಸೆಗೆ ನೆನಾಕಿ ಹೋಗೋಣ, ಮತ್ತು ನಾಳೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡಿ ದೋಸೆಗೆ ನೆನಾಕ್ತಾ ಇದ್ದೀನಿ. ದೋಸೆಗೆ ಇವತ್ತು ಸ್ವಲ್ಪ ಕಾಳೆಲ್ಲ ಹಾಕಿ ನೆನಾಕ್ತಾಯಿದ್ದೀನಿ. ಈ ನಡುವೆ ಈ ಥರನೇ ನಾನು ಕಾಳೆಲ್ಲ ಹಾಕ್ತಾ ಇರ್ತೀನಿ. ಇವತ್ತು ನೋಡಿ ಅಲ್ಲಿ ಏನೆಲ್ಲ ಹಾಕಿದ್ದೀನಿ ಅಂದರೆ ಒಂದು 3 ಟೇಬಲ್ ಸ್ಪೂನಷ್ಟು ಹೆಸರು ಕಾಳು, ಒಂದು 2 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, ಹಾಗೆಯೇ ಅಲಸಂದೆ ಕಾಳು, ಹಾಗೆಯೇ ಸ್ವಲ್ಪ ಸಾಬುದಾನ, ಮತ್ತು ನಾನು ಕಪ್ಪು ಇದು ಬರುತ್ತಲ್ವ ಏನು ಉದ್ದಿನ ಕಾಳು, ಹಾಗೆಯೇ ಒಂದು 2-3 ಟೇಬಲ್ ಸ್ಪೂನಷ್ಟು ರಾಗಿ ಕೂಡ ಸೇರಿಸಿದ್ದೀನಿ. ದೋಸೆ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ಆದರೂ ಕೂಡ ಪರವಾಗಿಲ್ಲ. ಒಟ್ಟಾರೆ ಹೆಲ್ತಿಗೆ ಒಳ್ಳೆಯದಲ್ವ, ಹಂಗಾಗಿ ಒಂದು 2-3 ಸತಿ ಚೆನ್ನಾಗಿ ತೊಳೆದು ಇವಾಗ ನೀರು ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ.
Hi friends, welcome back friends. ಗಂಟೆ ನೋಡ್ಬೋದು, 10:10 ಆಯಿತು. 10:30ಗೆ ನನಗೆ ಅಪಾಯಿಂಟ್ಮೆಂಟ್ ಇದೆ. ಅದೇ ಮೊನ್ನೆ ನಾನು ಹೋದಾಗ, ಅಂದರೆ ಲಾಸ್ಟ್ ವೀಕ್ ಹೋಗಿದ್ದೆ ಅಲ್ವಾ, ಲಾಸ್ಟ್ ವೆಡ್ನೆಸ್ಡೇ, ಅವತ್ತು ಈ ಕಡೆ ಅಲ್ಲಿಗೆ ರೂಟ್ ಕೆನಾಲ್ ಮಾಡಿ ಮೆಡಿಸನ್ ಹಾಕ್ಬಿಟ್ಟಿದ್ರು, ಇನ್ಫೆಕ್ಷನ್ ಆಗಿದೆ ಅಂತೇಳಿ. ಇವತ್ತು ರೂಟ್ ಕೆನಾಲ್ ಮಾಡಿ ಇದೆಲ್ಲ ಹಾಕ್ತಾರಲ್ವ, ಅಂದರೆ ಪೇಸ್ಟೆಲ್ಲ ಹಾಕ್ತಾರಲ್ಲ, ಆ ಥರ ಹಾಕ್ತಾರೆ. ಹಂಗಾಗಿ ಇವತ್ತು ರೂಟ್ ಕೆನಾಲ್ ಕಂಪ್ಲೀಟ್ ಆಗುತ್ತೆ. ಸೊ ಇನ್ನೂ ಒಂದಲ್ಲೂ ಸ್ವಲ್ಪ ವೀಕ್ ಇದೆ ಅಂತ ಹೇಳಿದರು. ಅದಕ್ಕೇನು ಬೇಕಾಗುತ್ತೋ ಬೇಡವೋ ಅಂತ ಇವತ್ತು ಹೇಳ್ತೀನಿ ಅಂದಿದ್ದಾರೆ. ಇವತ್ತು ರೂಟ್ ಕೆನಾಲ್ ಮಾಡಿಸಿದ್ರೆ ಇದು 6ನೇ ಸತಿ ನಾನು ಹೋಗ್ತಾ ಇರೋದು. ಲಾಸ್ಟ್ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಹಿಂದಿನ ದಿನ ಹೋಗಿ ಹಲ್ಲನ್ನ ತೆಗೆಸ್ಕೊಂಬಂದಿದ್ದು. ಅದಕ್ಕಿಂತ ಮುಂಚೆ ಒಂದು ದಿವಸ ತೋರ್ಸೋಕೆ ಬಂದಿದ್ದು. ಹಲ್ಲು ತೆಗ್ಸೋಕ್ಕೊಂದಿನ, ಹೊಲಿಗೆ ಬಿಚ್ಸೋಕ್ಕೊಂದಿನ, ಒಂದಿನ ರೂಟ್ ಕೆನಾಲು, ಇವಾಗ ಇನ್ನೊಂದು ರೂಟ್ ಕೆನಾಲು. ಒಂದಲ್ಲಿ 2 ಸತಿ ಆಯ್ತು ಈ ಸಲ. ಒಂದು ಲಾಸ್ಟ್ ಟೈಮ್ ಮಾಡಿಸಿದ್ದು ಒಂದೇ ದಿವಸಕ್ಕಾಗೋಗಿತ್ತು. ಇನ್ನೂ ಒಂದು ಹಲ್ಲು ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. ಇನ್ನು ಕ್ಯಾಪ್ ಹಾಕ್ಸೋಕೆ ಹೋಗಬೇಕು. ಕ್ಯಾಪ್ ಅಳತೆಗೆ ಇವತ್ತು ತಗೋತಾರೋ ಏನೋ ಗೊತ್ತಿಲ್ಲ, ಕ್ಯಾಪ್ ಹಾಕ್ಸೋಕೆ ಹೋಗಬೇಕು. ಇನ್ನೊಂದಲ್ಲೂ ರೂಟ್ ಕೆನಾಲ್ ಬೇಕಾಗುತ್ತೋ ಬೇಡವೋ ಗೊತ್ತಿಲ್ಲ. ಅದೇನಾದರೂ ಬೇಕಾಗುತ್ತೆ ಅಂದರೆ ಅದೆಲ್ಲ ಮುಗಿಸಿದ ಮೇಲೇ ಕ್ಯಾಪು. ಊರಿಗೆ ಬೇರೆ ಹೋಗಬೇಕು ಹಬ್ಬ ಅಷ್ಟೊತ್ತಿಗೆ. ನಾಳೆ ನಾಡಿದ್ದು ಫ್ರೈಡೇನೋ ಗೊತ್ತಿಲ್ಲ, ಹೋಗ್ತಾಯಿದ್ದೀನಿ ಊರಿಗೆ ಒಟ್ಟಾರೆ. ಇದೆಲ್ಲ ಮುಗಿಸ್ಕೊಂಡು ಬಂದುಬಿಡ್ತೀನಿ ಇವತ್ತು. 10 ಮೊನ್ನೆ ಟೈಮ್ ಆಯಿತು ಬೇಗ, 10:30ಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ನನ್ನ ಹಸ್ಬೆಂಡ್ ಈಗ ಜಸ್ಟ್ ಬಂದರು ಕರ್ಕೊಂಡು ಹೋಗೋದಕ್ಕೆ. ನಾನೆಲ್ಲ ರೆಡಿಯಾಗಿದ್ದೀನಿ, ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ, ಲೇಟ್ ಆಗಿಬಿಡ್ತು ಈಗ. ಇವಾಗ ಅದೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ಸಾಯಂಕಾಲ ಬಂದು ದೀಪ ಹಚ್ಚುತ್ತೀನಿ. ಬ್ರೇಕ್ಫಾಸ್ಟು ಮಾಡಿಬಿಟ್ಟೆ, ಹೊಟ್ಟೆ ತುಂಬ ತಿಂದ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ ಡಾಕ್ಟ್ರು. ಇಂಜೆಕ್ಷನ್ ಎಲ್ಲ ಹಾಕ್ತಾರಲ್ವ, ಹಂಗಾಗಿ ಹೊಟ್ಟೆ ತುಂಬ ಇವಾಗ ತಿಂದ್ಕೊಂಡ್ಬಿಟ್ಟಿದ್ದೀನಿ. ಪೊಂಗಲ್ ಮಾಡಿದ್ದೆ, ಪೊಂಗಲ್ ಕೂಡ ಚೆನ್ನಾಗಾಗಿತ್ತು. ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೀನಿ. ಇನ್ನು ಬಂದು ನಾಳೆಗೆ ಅಕ್ಕಿ ಎಲ್ಲ ನೆನೆಸಿ, ಸಾಂಬಾರು ಕೂಡ ಇದೆ ಮಧ್ಯಾಹ್ನ ನೆನ್ನೆ ಮಾಡಿದ ಹೀರೆಕಾಯಿ ಸಾಂಬಾರು, ಹಂಗಾಗಿ ಅದೇ ಮಧ್ಯಾಹ್ನಕ್ಕಾಗುತ್ತೆ. ರಾತ್ರಿಗೆ ಏನಾದರೂ ಮಾಡ್ಕೋಬೇಕು. ಓಕೆ, ನೋಡ್ತಾಯಿರಿ ವ್ಲಾಗ್ನ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಹಾಗೇ ಹೋಗೋಷ್ಟೊತ್ತಿಗೆ ಒಂದು 5 ನಿಮಿಷ ಲೇಟಾಗೇ ಆಗ್ಬಿಡ್ತು. ಸ್ವಲ್ಪ ಟ್ರಾಫಿಕ್ ಎಲ್ಲ ಇತ್ತು ಮುಂದೆ ಹೋಗ್ತಾ ಹೋಗ್ತಾ. ಮನೆಯಿಂದ ಏನೊಂದು 15-20 ನಿಮಿಷಕ್ಕೆ ಹೋಗ್ಬೋದು, ಆದರೂ ಸ್ವಲ್ಪ ಟ್ರಾಫಿಕ್ ಇತ್ತು, ಒಂದು 5 ನಿಮಿಷ ಲೇಟ್ ಆಯಿತು. ಫಸ್ಟ್ ಅಪಾಯಿಂಟ್ಮೆಂಟು ನಂದೇ ಕೊಟ್ಟಿದ್ದೆ, ನನಗೆ ಕೊಟ್ಟಿದ್ದರು, ಹಂಗಾಗಿ ಬೇಗನೆ ಆಗೋಯ್ತು, ಮುಕ್ಕಾಲು ಗಂಟೆ ಒಳಗಡೆನೇ ಆಗೋಯ್ತು. ಸೊ ರೂಟ್ ಕೆನಲ್ ಮಾಡಿಸ್ಕೊಂಡು ಆದಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡಿದ್ದೆ. ನನ್ನ ಹಸ್ಬೆಂಡ್ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ನನ್ನ ಡ್ರಾಪ್ ಮಾಡಿಬಿಟ್ಟು ಇಲ್ಲೇ ಬಾಡಿಗೆ ಹೊಡಿತಾ ಇರ್ತೀನಿ ಅಂತ ಹೋಗಿದ್ರು. ಆಮೇಲೆ ಅವರು ಕೂಡ ಬಂದರು. ಅವ್ರು ಬಂದಾದಮೇಲೆ ಸೀದಾ ಮನೆ ಕಡೆ ಹೊರಟ್ವಿ.
ಅಬ್ಬಾ, ಮಾಮೂಲಿ ಓಪನ್ ಮಾಡಿದ್ರಲ್ಲ ಅವತ್ತೇ, ಮತ್ತೆ ಓಪನ್ ಮಾಡಿ ಮೆಡಿಸನ್ ಮನೆ ಪಾಯ್ಸನ್ ಪಾಯ್ಸನ್ ಥರ ಇತ್ತು ಕಣೆ ಮೆಡಿಸನ್.
ಹೌದಾ?
ಹಾಕಿ ಏನೇನೋ ಹಾಕಿ ನರ್ದಂಟವು, ನರ್ದಂಟವು ಅಂದರೆ ಅದೊಂಥರ ಮೆಟಲ್ಲು ಅದ್ರೊಳಗೆ ಹಾಕಿ ಅದ್ರೊಳಗೆ ಫಿಲ್ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡಿ ಸಾಲ್ಟ್ ವಾಟ್ರೆಲ್ಲ ಹಾಕಿ ಅವು ಹಾಕಿ ಅದೇ ಪೈಪ್ ಪೈಪ್ ತರ್ತವೆ ಎರಡು ಹಾಕಿದ್ರು ಸಣ್ಣ ಸಣ್ಣವು.
ಹಾಂ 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 ಹಾಂ. ಎಲ್ಲ ಡೆಂಟಲಲ್ಲೂ ಹಿಂಗೆ ಇರುತ್ತಾ ಪ್ರೊಸೆಸ್ಸು?
Same process.
ನಾನು ಅವತ್ತು ನಿನ್ಗೆ 20,000 ಕೊಟ್ಟಿದ್ದೆ, ಏನಕ್ಕೆ ಗೊತ್ತಾ? ಇವನ ಹತ್ರ ಯಾವಾಗ ಬಂದ್ರೆ 10 ರೂಪಾಯಿನೇ ಕಣ ಮನೆ.
ಪರವಾಗಿಲ್ಲ, 10 ರೂಪಾಯಿ ತೊಗೋಬೋದು. 3 ಕಟ್. ಫ್ರೆಂಡ್ಸ್, ಸೊಪ್ಪು ತೊಗೊಂಬಂದೆ 10 ರೂಪಾಯಿ ಒಂದು ಕಂತೆ, 10 ರೂಪಾಯಿ 3 ಕಂತೆ ತೊಗೊಂಬಂದೆ. ಸೋಸ್ಕೋಬೇಕು. ಹಾಗೆ ಹಂಗೆ ಅಂದವೆಯಲ್ಲಿ ನುಗ್ಗೆಕಾಯಿ ಸಿಗ್ನಲಲ್ಲಿ ಮಾರ್ತಾಯಿರ್ತಾರೆ, 20 ರೂಪಾಯಿ ಅಂತ ಹೇಳಿದ್ರು. 4 ನುಗ್ಗೆಕಾಯಿ ಬಂದಿದೆ, ಅದನ್ನು ಕೂಡ ತಂದೆ. ಹಾಗೇ ಆ್ಯಪಲ್ಲು ಮನೆಗೆ ತೊಗೊಂಬಂದ್ವಿ. ಇವತ್ತೇನು ಜ್ಯೂಸ್ ಕುಡಿಲಿಲ್ಲ, ಮನೇಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಗೆ ತೊಗೊಂಬಂದೆ. ಗಂಟೆ ನೋಡಿ 11:35 ಆಯಿತು. ಹೊರಟಾಗ, ಮನೆಯಿಂದ ಹೊರಟಾಗ 10:10 ಆಗಿತ್ತು. ಬರೋಷ್ಟೊತ್ತಿಗೆ 11:35 ಆಯಿತು. ಮುಕ್ಕಾಲು ಗಂಟೆ ಒಳಗಡೆನೇ ಆಗೋಯ್ತು ರೂಟ್ ಕೆನಲ್ ಇವತ್ತು. ಬೇಗ ಆಯಿತು. ಅವತ್ತೇ ಎಲ್ಲ ಓಪನ್ ಮಾಡಿ ಔಷಧಿ ಹಾಕಿದ್ರಲ್ಲ, ಇವತ್ತು ಇನ್ನೊಂದು ಸ್ವಲ್ಪ ಎಲ್ಲ ಔಷಧಿ ಹಾಕಿ ಎಲ್ಲ ಕವರ್ ಮಾಡಿ ಕಳಿಸಿದ್ರು. ಇನ್ನೇನಿದ್ರು ಕ್ಯಾಪ್ ಹಾಕಿಸ್ಬೇಕು. ಮತ್ತೆ ಬರೋ ಮಂಗಳವಾರ ಅಷ್ಟೊತ್ತಿಗೆ ಬನ್ನಿ ಅಂತ ಹೇಳಿದ್ದಾರೆ. ನೋಡಬೇಕು, ಹಬ್ಬ ಬೇರೆ ಎಲ್ಲ ಇದೆ, ಊರಿಗೆ ಹೋಗಿ ಬರೋದೆಲ್ಲ ಇದೆ. ಬರೋ ಮಂಗಳವಾರ ಅಷ್ಟೊತ್ತಿಗೆ ಯೋಚನೆ ಮಾಡಬೇಕು ಏನು ಮಾಡೋದು ಅಂತ. ಸೊಪ್ಪೆಲ್ಲ ಸೋಸ್ಕೊಂಡು ಆಮೇಲೆ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಂಬಾರು ಮಾಡಲ್ಲ, ಬರೀ ಪಲ್ಯ ಮಾಡೋದು ಸಾಂಬಾರು ಮಾಡೋದು ಗೊತ್ತಿಲ್ಲ. ಬಸ್ಸಾರು ಮಾಡ್ಬೋದಿತ್ತು, ಏನು ಮಾಡ್ತೀನೋ ಗೊತ್ತಿಲ್ಲ, ನೋಡಬೇಕು.
ಅವ್ರು ಸಿಪ್ಪೆ ಸ್ವಲ್ಪ.
ಸಿಪ್ಪೆ ಸಮೇತ ಹಾಕು, ಪರವಾಗಿಲ್ಲ.
ಅದು ಬ್ರೆಡ್ಡಿಗೆ ಸಿಗುತ್ತಲ್ಲ, ಪರವಾಗಿಲ್ಲ.
ಆ
ಬ್ರೆಡ್ಡಿಗೆ ಒಂಥರ ಸಿಪ್ಪೆ ಸಿಪ್ಪೆ ಸಿಗುತ್ತೆ.
ನೈಸಾಗಿ ರುಬ್ಬಿದ್ರೆ ಸಿಗಲ್ಲ ತಾನೆ? ಶುಗರ್ ಚೂರು ಕಡಿಮೆನೇ ಹಾಕ್ ಮನೆ, ಜಾಸ್ತಿ ಹಾಕ್ಬೇಡ. ಜ್ಯೂಸ್ ಚೆನ್ನಾಗಿ ಮಾಡಿಕೊಟ್ರು, ಐಸೆಲ್ಲ ಹಾಕಿ ತಣ್ಣಗಿತ್ತು. ಜ್ಯೂಸೆಲ್ಲ ಕುಡಿದು ಇನ್ನು ಮಾತ್ರೆ ನುಂಗೋದೆಲ್ಲ ಇತ್ತು. ಹಾಗೆಯೇ ಸ್ವಲ್ಪ ಸೊಪ್ಪೆಲ್ಲ, ಅಷ್ಟೊಂದು ಸೊಪ್ಪೆಲ್ಲ ತೊಗೊಂಬಂದ್ಬಿಟ್ಟೆ. ಸೋಸೋ ಅಷ್ಟೊತ್ತಿಗೆ ಈಗ ಹೆಂಗಪ್ಪ ಅನ್ನೋ ಥರ ಆಗಿತ್ತು. ಎಲ್ಲದನ್ನು ನಿಧಾನವಾಗಿ ನೋಡ್ಕೊಂಡು ನೋಡಿಕೊಂಡು ಸೋಸ್ತಾ ಇದ್ದೀನಿ. 3 ಕಂತೆ ತೊಗೊಬಂದ್ಬಿಟ್ಟೆ ಅಲ್ವಾ, ಜಾಸ್ತಿ ಕ್ವಾಂಟಿಟಿ ಅಂತ ಅನ್ಸೋಕ್ಕೆ ಶುರುವಾಗ್ಬಿಡ್ತು ನನಗೆ. ಒಂದು 2 ಕಂತೆ ತಂದಿದ್ದರೆ ಸಾಕು ಅನಿಸಿತ್ತು. ಬಟ್ ಏನಂದರೆ ಸೊಪ್ಪು ಬೇಯಿಸಿದಾಗ ಕಡಿಮೆ ಆಗುತ್ತೆ. ಇನ್ನು ಮನೇಲಿ ಎಲ್ರಿಗೂ ಸೊಪ್ಪು ಪಲ್ಯ ಇಷ್ಟ, ನನಗೂ ನನ್ನ ಹಸ್ಬೆಂಡ್ಗೆ ಎಲ್ಲರಿಗೂ ತುಂಬ ಇಷ್ಟ ಸೊಪ್ಪು ಪಲ್ಯ. ಹಾಗಾಗಿ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಎಲ್ಲ ಬಿಡಿಸೋಣ ಅಂತೇಳಿ ಹಾಗೆ ಬಿಡಿಸ್ತಾ ಕೂತಿದ್ದೀನಿ. ನಾನು ಸಲ ಸಲ ರೂಟ್ ಕೆನಲ್ ಮಾಡಿಸ್ಕೊಬರಲಿ ಏನಾಗಲಿ ಮಲ್ಕೊಬಿಡ್ತಾಯಿದ್ದೆ ಸ್ವಲ್ಪ ಹೊತ್ತು ಬಂದು. ಇವತ್ತೇನು ಮಲ್ಕೊಳ್ಳಿಲ್ಲ, ಈ ಕೆಲಸ ಎಲ್ಲ ಮಾಡ್ಕೊತ ಕೂತ್ಕೊಂಡೆ. ನನ್ನ ಹಸ್ಬೆಂಡ್ ಫಸ್ಟು ಟ್ಯಾಬ್ಲೆಟ್ಸ್ ಕುಡಿ ಟ್ಯಾಬ್ಲೆಟ್ಸ್ ಕುಡಿ ಅಂತಲೇ ಇದ್ದರು. ಕುಡಿತೀನಿ ತಡಿ ಕುಡಿತೀನಿ ತಡಿ ಅಂತ ಹೇಳ್ಬಿಟ್ಟು ಎಲ್ಲ ಸೋಸ್ತಾ ಇದ್ದೆ. ಅವರೂ ನನ್ನ ಡ್ರಾಪ್ ಹಾಕಿ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ತನಕ ಮನೆಯಲ್ಲೇ ಇದ್ದರು. ಅವರೇನೋ ಅವರು ಕೂರೋ ಸೀಟ್ದು ದಿಂಬೇನಿತ್ತು, ಆ ದಿಂಬೊಂದು ಸ್ವಲ್ಪ ಸರಿ ಮಾಡ್ಕೋಬೇಕು, ಅದು ಒತ್ತುತ್ತೆ ಅಂತೇಳಿ ಅದನ್ನು ಸರಿ ಮಾಡ್ಕೊತ ಕೂತಿದ್ರು. ನಾನು ಸೊಪ್ಪು ಸೋಸ್ಕೊಂಡು ಹಾಗೇನೆ TV ನೋಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ.
ಇದಾ?
ನೀರು ಕೊಡೋದು.
ಮಾತ್ರೆ ಕೊಡೋಕೆ ಒಬ್ರು, ನಿನಗೆ ಕರ್ಕೊಂಡು ಹೋಗಕ್ಕೆ ಒಬ್ರು. ವಯಸ್ಸಾಗುತ್ತೆ ನಿಮಗೆ, ವಯಸ್ಸಾಗುತ್ತೆ.
ಇನ್ನೂ ಎಳೆ ಹುಡುಗನ, ವಯಸ್ಸಾಗೋಯ್ತು ಅಂದರೆ ಸ್ವಲ್ಪ ಬಾಡಿಗೆ ಎಕ್ಸಸೈಸ್ ಇದ್ದರೆ ಏನಾಗಲ್ಲ. ಕುಂಚಾಗಿಂದ ಎದ್ದೇಳಲ್ಲ ನೀನು.
ಯಾರ್, ನಾನಾ?
ಇನ್ನೇನು ಮತ್ತೆ ಗಾಡಿಯಲ್ಲಿ ನೆಟ್ಟು ಕೂತ್ಕೊಂಡೋಗಿ ನೆಟ್ಟು ಬರೋದಲ್ಲ, ವಾಕ್ ಮಾಡಬೇಕು.
ಸ್ನೇಹಿತರೆ,
ಫ್ರೆಂಡ್ಸ್, ಹಾಗೆಯೇ ಸೊಪ್ಪು ಸೋಸ್ಕೊಳ್ತಾ TV ನೋಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಕೂಡ ಡ್ಯೂಟಿಗೆ ಹೊರಟರು. ಡ್ಯೂಟಿಗೆ ಹೋಗಾದ್ಮೇಲೆ ಈಗ ನಾನು ಸೊಪ್ಪೆಲ್ಲ ಸೋಸ್ಕೊಂಡು ಕಟ್ ಮಾಡಿಕೊಂಡು ಚೆನ್ನಾಗಿ ಒಂದು 3-4 ಸತಿ ತೊಳೆದೆ. ಒಂಚೂರು ಮಣ್ಣಿತ್ತು, ಹಂಗಾಗಿ ನೀಟಾಗಿ ಒಂದು 3-4 ಸಲ ಜಾಲಿಸಿ ತೊಳೆದೆ. ಆದಮೇಲೆ ಇವಾಗ ನಾನು ಪಲ್ಯ ಮಾಡ್ಕೋತಾ ಇದ್ದೀನಿ. ಪಲ್ಯ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಅಗಲವಾಗಿರೋ ಬಾಣಲಿ ಇಟ್ಟು ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅನ್ನಬೇಕು. ಸೊ ನಾನು ಈ ರೀತಿ ಮೆಥಡಲ್ಲಿ ಮಾಡ್ತೀನಿ, ಆ ಥರ ನಾನು ತೋರಿಸ್ತಾ ಇದ್ದೀನಿ. ನಾನು 2-3 ಥರ ಮಾಡ್ತೀನಿ. ಬಸ್ಸಾರು ಪಲ್ಯ ಬೇರೆ ಥರ ಮಾಡ್ತೀನಿ, ಈ ಪಲ್ಯ ಬೇರೆ ಥರ ಮಾಡ್ತೀನಿ. ಇಲ್ಲಿ 2 ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು 4 ಕಿಲ್ಕು ಬೆಳ್ಳುಳ್ಳಿನ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ನಂಗೆ ಬೆಳ್ಳುಳ್ಳಿ ಫ್ಲೇವರ್ ಪಲ್ಯದಲ್ಲಿ ಬರ್ತಾಯಿದ್ರೆ ತುಂಬ ಇಷ್ಟ ಆಗುತ್ತೆ, ಹಂಗಾಗಿ. ಹಾಗೆಯೇ ಒಂದು 3 ಒಣ ಮೆಣಸಿಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಬೇಕಂದರೆ ನೀವು ಚಿಲ್ಲಿ ಪೌಡ್ರ್ ಸೇರಿಸಲ್ಲ ಅಂದರೆ ಮೆಣಸಿಕಾಯಿ ಜಾಸ್ತಿ ಹಾಕ್ಕೋಬೋದು. ನಾನಿವತ್ತು ಚಿಲ್ಲಿ ಪೌಡ್ರೆಲ್ಲ ಹಾಕ್ಕೊಂಡೇ ಮಾಡ್ಕೊತಾ ಇದ್ದೀನಿ. ನಂಗೆ ಈ ರೀತಿ ಟೊಮೆಟೊ ಹಾಕ್ಕೊಂಡು ಚಿಲ್ಲಿ ಪೌಡರೆಲ್ಲ ಹಾಕ್ಕೊಂಡು ಮಾಡಿಕೊಂಡು ಅಂದರೆ ಈ ಪಲ್ಯ ಮಾಡ್ಕೊಂಡು ತಿಂದರೆ ನಂಗೆ ತುಂಬ ಇಷ್ಟ. ಅನ್ನ ಜೊತೆ ಕಲ್ಸ್ಕೊಂಡು ತಿಂತಾಯಿದ್ರೆ ಅದು ಸಖತ್ತಾಗಿರುತ್ತೆ ಬಿಸಿ ಅನ್ನ ಜೊತೆ. ಹಂಗಾಗಿ ನಾನು ಇದೇ ಮೆಥಡಲ್ಲಿ ಮಾಡ್ಕೋತೀನಿ. ಸ್ವಲ್ಪ ಅರಿಶಿನ ಪೌಡ್ರು ಕೂಡ ಹಾಕಿ ಒಂಚೂರು ಉಪ್ಪನ್ನು ಕೂಡ ಹಾಕಿ ಇವಾಗ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡ್ಕೊಂಡಾದಮೇಲೆ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಸೊಪ್ಪು ನೋಡಿದರೆ ಇಡೀ ಪಾತ್ರೆ ಫುಲ್ಲು ಅಂದರೆ ಬಾಣಲಿ ಫುಲ್ ಆಗ್ಬಿಡ್ತು. ಆದರೆ ಬೆಂದ ಮೇಲೆ ತುಂಬ ಒಂದು ಕಾಲು ಭಾಗ ಆಗ್ಬಿಡುತ್ತೆ. ಸೊ ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡ್ತೀನಿ ನೋಡಿ. ಸೊಪ್ಪೆಲ್ಲ ಸ್ವಲ್ಪ ಕೆಳಭಾಗಕ್ಕೆ ಹೋಗಾದ್ಮೇಲೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊಪ್ಪಲ್ಲೇ ನೀರಿನ ಅಂಶ ಇರುತ್ತೆ, ನೀರೇನು ಸೇರಿಸೋವಂಥ ಅವಶ್ಯಕತೆ ಇಲ್ಲ, ಬರೀ ಒಗ್ಗರಣೆಯಲ್ಲೇ ಬೇಯಬೇಕಿದು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಪ್ಲೇಟನ್ನು ಮುಚ್ಚಿಬಿಟ್ಟು ಇದನ್ನು ನಾನು ಒಂದು 3ರಿಂದ 4 ನಿಮಿಷ ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಒಂದು 3 ನಿಮಿಷ ಆದಮೇಲೆ ಇವಾಗ ನಾನು ಸೊಪ್ಪು ಅಂದರೆ ಮುಚ್ಚಳ ತೆಗೆದ್ಬಿಟ್ಟು ಸೊಪ್ಪು ನೋಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಕಡಿಮೆ ಆಗಿದೆ ಅಲ್ವಾ. ಇವಾಗ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊಪ್ಪು ಬೆಂದಿದೆಯಾ ಅಂತ ಸ್ವಲ್ಪ ನೋಡಿದೆ. ಹಾಗೆ ಇದಕ್ಕೆ ಉಪ್ಪು ಬೇಕಿತ್ತು ಇನ್ನೊಂದು ಸ್ವಲ್ಪ, ಹಾಗಾಗಿ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ಸೇರಿಸಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಇನ್ನು 1 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ ಅಂತ ಬೇಯಿಸ್ತಾ ಇದ್ದೀನಿ. 1 ನಿಮಿಷ ಆದಮೇಲೆ ತೆಗೆದ್ಬಿಟ್ಟು ಇವಾಗ ಇದಕ್ಕೆ ನಾನು ಕಾಯಿ ತುರಿ ಸೇರಿಸ್ತೀನಿ. ಒಂದು ಅರ್ಧ ಭಾಗ ಕಾಯಿ ಏನಿರುತ್ತೆ ಅಷ್ಟು ಪೂರ್ತಿ ನಾನು ತುರ್ಕೊಂಡಿದ್ದೆ, ಅಷ್ಟು ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಫ್ರೆಶ್ ಕಾಯಿ ತುರಿ ಹಾಕ್ಕೊಂಡು ಮಾಡ್ಕೊಂಡ್ರಂತೂ ಸೊಪ್ಪು ಪಲ್ಯ ಸಖತ್ತಾಗಿರುತ್ತೆ. ಸ್ವಲ್ಪ ನೀರಿನ ಅಂಶದ ಥರ ಇದ್ದರೆ ಅನ್ನ ಜೊತೆ ಕಲ್ಸ್ಕೊಂಡು ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ನನಗಂತೂ ಫೇವ್ರೇಟು. ನಮ್ಮ ಮನೇಲಿ ಸೊಪ್ಪು ಪಲ್ಯ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನನ್ನ ಹಸ್ಬೆಂಡ್ ಅಂತೂ ಬಸ್ಸಾರು ಪಲ್ಯ, ಸಾಂಬಾರು ಇಷ್ಟಪಡಲ್ಲ, ಬಸ್ಸಾರು, ಬಟ್ ಪಲ್ಯ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಂಗಾಗಿ ಜಾಸ್ತಿ ನಾನು ಪಲ್ಯಗಳನ್ನು ಜಾಸ್ತಿ ಮಾಡ್ತೀನಿ, ಅದರಲ್ಲೂ ಸೊಪ್ಪು ಪಲ್ಯ ಎಲ್ಲ ಜಾಸ್ತಿ ಮಾಡ್ತೀನಿ. ಸೊ ಪಲ್ಯ ಇವಾಗ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಇವಾಗ ಪಲ್ಯ ರೆಡಿ ಆಯಿತು. ಈ ಕಡೆ ರೈಸ್ ಕೂಡ ರೆಡಿ ಆಗ್ತಾಯಿದೆ.
ಊಟ
ಬೇಡವಾ? ಸುಸ್ತಾಗಿತ್ತಾ? ಬಾ, ಊಟ ಮಾಡುವ, ಹಾಕ್ಕೊಡ್ತೀನಿ. ರೈಸು ಪಲ್ಯ ಎಲ್ಲ ರೆಡಿ.
ನಾನು ಇವತ್ತು ಅಂದ್ಕೊಂಡಿದ್ದೆಲ್ಲ ನಿನ್ನಿಂದ ಆಗಿಲ್ಲ.
ಏನು ಅಂದ್ಕೊಂಡಿದ್ದೆ?
ಆಫ್ ಮಾಡಿ.
ಏನು ಹೇಳು?
ಆಫ್ ಮಾಡಿ.
ಪಲ್ಯ ಚೆನ್ನಾಗಿ ಮಾಡಿದ್ದೀನಿ, ಸೊಪ್ಪು ಪಲ್ಯ, ರೈಸು, ಸಾರು. ಆದರೆ ಹಳೆ ಹೀರೆಕಾಯಿ ಸಾರು.
ನಾನು ಬಂದ ತಕ್ಷಣನೇ ಹಂಗೆ 5 ಮಿನಿಟ್ಸ್ ಆದರೂ ಹಂಗೆ ಬೆಡ್ ಮೇಲೆ ಮಲ್ಗೋಣ ಅಂತಿದ್ದೆ. ನಂಗೆ ಇವತ್ತು ಎಷ್ಟು ನಿದ್ದೆ ಬಂತು.
ಫಸ್ಟಿಗೆ ತಿಂದ್ಬಿಟ್ಟು ಆಮೇಲೆ ಸ್ವಲ್ಪ 5 ಮಿನಿಟ್ಸ್ ಅಲ್ಲ 10 ಮಿನಿಟ್ಸ್ ಮಲ್ಕೊ.
ತನು ಇವತ್ತು ಬಂದ ತಕ್ಷಣ ಸುಸ್ತಾಗ್ತದೆ ಸುಸ್ತಾಗ್ತದೆ ಅಂತ ಇದ್ಲು. ಸ್ಕೂಲಲ್ಲಿ PT ಪೀರಿಯಡಲ್ಲೂ ಕೂಡ ಸ್ವಲ್ಪ ಹೊತ್ತು ಆಟ ಆಡಿದ್ಲಂತೆ, ಹಂಗಾಗಿ ಸುಸ್ತಾದಂಗೆ ಆಗ್ತಾಯಿದೆ, ಮಲ್ಗೋ ಥರ ಆಗ್ತಾಯಿದೆ ಅಂತ ಇದ್ಲು. ಸರಿ, ಬೇಗ ಬೇಗ ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೋ ಅಂತಲೇ ಅಂದೆ. ರೈಸು ಮತ್ತು ಬಿಸಿ ಬಿಸಿ ರೈಸ್ ಮಾಡಿ ಮತ್ತು ಪಲ್ಯ ಮಾಡಿದ್ದೀನಿ. ಈಗ ಅವಳಿಗೆ ಹಾಕ್ಕೊಡ್ತಾಯಿದ್ದೀನಿ. ನಾನು ಕೂಡ ಊಟ ಮಾಡಿರಲಿಲ್ಲ, ಜ್ಯೂಸ್ ಕುಡಿದೆ ಅಲ್ವಾ, ಜ್ಯೂಸ್ ಕುಡಿದ್ಬಿಟ್ಟು ಸುಮ್ಮನೆ ಹಂಗೇ ಇದ್ದೆ, ಊಟನೇ ಮಾಡಿರಲಿಲ್ಲ. ಇವಾಗ ನಾನು ಊಟ ಹಾಕ್ಕೊಂಡು ಅವಳ ಜೊತೆನೇ ಕೂತ್ಕೊಂಡು ಊಟ ಮಾಡಬೇಕು. ಇವತ್ತೇನು ಅವಳಿಗೆ ಸ್ಪೆಷಲ್ ಕ್ಲಾಸ್ ಇರಲಿಲ್ಲ ಅಂತೆ, ಹಂಗಾಗಿ ಇವತ್ತು ಬೇಗನೆ ಬಂದಳು. ನೆನ್ನೆನೇ ಹೇಳಿದ್ರಂತೆ ಮ್ಯಾಮು ಇವತ್ತು ನಾನು ಸ್ಪೆಷಲ್ ಕ್ಲಾಸ್ ತೊಗೊಳಲ್ಲ ಅಂತೇಳಿ. ಹಂಗಾಗಿ ನಾನೇ ಹೋದೆ, ಕೆಳಗಡೆ ಹೋಗಿ ಅವಳನ್ನು ಕರ್ಕೊಂಡು ಬಂದೆ.
ಸಾಕಾ? ಹೆಂಗಿದೆ ಚಿನ್ನಿ ಪಲ್ಯ ಎಲ್ಲ? ಚೆನ್ನಾಯ್ತಾ?
ಫ್ರೆಂಡ್ಸ್, ಈಗ ಸಂಜೆ ದೀಪ ಎಲ್ಲ ಹಚ್ಚಿದ್ದಾಯಿತು. ನಾನು ಪೂಜೆ ಮಾಡಿ ಕೂತ್ಕೊಂಡೆ. ತನು ಕೂಡ ಫೇಸೆಲ್ಲ ವಾಶ್ ಮಾಡಿ ಇವಾಗ ಪೂಜೆ ಮಾಡ್ತಿದ್ದಾಳೆ. ಗಂಟೆ 6:30 ಆಗೋಯ್ತು. ಇನ್ನು ತನು ಕೂಡ ಓದೋದಕ್ಕೆ ಕೂತ್ಕೋಬೇಕು. ಇನ್ನು ನಾನು ಅಕ್ಕಿ ಎಲ್ಲ ರುಬ್ಬೋದಿದೆ. ದೋಸೆಗೆ ನೆನೆ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ರುಬ್ಬೋದಿದೆ.
ಅದಿದ್ರೆ ನಮ್ಮವ್ರೆ ಹಳ್ಳಿ ಜನಕ್ಕೆ ಇಷ್ಟ ಆಗೋದು, ಇಲ್ಲ ಅಂದ್ರೆ ತಪ್ಪೇ.
ದೋಸೆಗೆ ಈಗ ಅಕ್ಕಿ ನೆನೆಸಿದ್ನಲ್ವ, ಅಕ್ಕಿನ ರುಬ್ಕೋತಾ ಇದ್ದೀನಿ. ಈಗ ಅಕ್ಕಿ ರುಬ್ಬಿದ ಮೇಲೆ ಇನ್ನು ಸಂಜೆಗೆ ಇನ್ನೇನು ಅಂತ ಏನು ಕೆಲಸ ಇಲ್ಲ. ರಾತ್ರಿ ಅಡುಗೆಗೆ ಮಾತ್ರ ಸಾಂಬಾರು ಏನಾದರೂ ಮಾಡ್ಕೊಬೇಕಾಗತ್ತೆ. ಹಿಟ್ಟನ್ನು ರುಬ್ಬಿದ್ದಾಯಿತು. ಇವಾಗ ರುಬ್ಬಿದ ಮೇಲೆ ಸ್ವಲ್ಪ ಹಿಟ್ಟನ್ನು ಈಗ ನಾನು ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸ್ವಲ್ಪ ಜಾಸ್ತಿನೇ ಆಗೋಯ್ತು. ಒಂದೇ ದಿನಕ್ಕೆ ಆಗೋಷ್ಟು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹೆಂಗೆ ಮಾಡೋಕ್ಕೋದ್ರೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಕಾಳೆಲ್ಲ ಹಾಕ್ಬಿಟ್ಟೆ ಅಲ್ವಾ, ಸ್ವಲ್ಪ ಜಾಸ್ತಿ ಆಗೋಯ್ತು. ಸ್ವಲ್ಪ ಹಿಟ್ಟನ್ನು ಇವಾಗ ನಾನು ತೆಗೆದು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ.
Elements. An element is the basic unit of matter. They are pure of one kind of atoms and cannot be.
ಓದ್ಕೊ.
They are about 1,000 elements. Elements are made up of identical atoms. Example, an element iron is made up of only one type of atom, that is iron.
ಚಿನ್ನು, ಒಂದು ಸ್ವಲ್ಪ ಸೈಲೆಂಟಾಗಿರು, ಒಂದೇ ಒಂದು ನಿಮಿಷ, ವಿಡಿಯೋ ಎಂಡ್ ಮಾಡಿಬಿಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಗಂಟೆ 6:45 ಆಯಿತು. ವ್ಲಾಗ್ನ ಇವಾಗ ಎಂಡ್ ಮಾಡಿಬಿಡ್ತೀನಿ. ಸೊ ಇವತ್ತೇ ಅಪ್ಲೋಡ್ ಮಾಡಬೇಕು, ಈಗ ಎಡಿಟ್ ಮಾಡಬೇಕು. ಇನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟೊತ್ತಿಗೆ 9 ಗಂಟೆ 9:30 ಆಗಿಬಿಡುತ್ತೆ. ಸಾಧ್ಯವಾದಷ್ಟು ಬೇಗ 9 ಗಂಟೆ ಒಳಗಡೆನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ತನುನು ಈಗ ಓದ್ಕೋತಾ ಇದ್ದಾಳೆ, ಅವಳಿಗೂ ಡಿಸ್ಟರ್ಬ್ ಆಗೋದು ಬೇಡ. ಮತ್ತು ನಾನು ಅದು ಇದು ವ್ಲಾಗ್ ಏನೂ ಮಾಡೋಕ್ಕಾಗಲ್ಲ. ಈಗ ಸಾಂಬಾರು ಮಾಡಬೇಕು, ಏನಾದರೂ ತಿಳಿ ಸಾರು ಥರ ಏನಾದರೂ ಮಾಡೋಣ, ಸೊಪ್ಪು ಪಲ್ಯ ಇದೆಯಲ್ವಾ ಅಂತ ಅಂದ್ಕೊಂಡಿದ್ದೀನಿ. ನುಗ್ಗೆಕಾಯಿ ತೊಗೊಂಬಂದಿದ್ದೀನಿ. ನುಗ್ಗೆಕಾಯಿ ಸಾಂಬಾರೆಲ್ಲ ಮಾಡೋದಕ್ಕೆ ಲೇಟ್ ಆಗ್ಬೋದು, ಯಾಕಂದರೆ ಎಡಿಟಿಂಗ್ ಇದೆ ಹಂಗಾಗಿ. ಓಕೆ, ವ್ಲಾಗ್ ಇವತ್ತು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗೆ ಲೈಕ್ ಕೊಟ್ಟರೆ ನನಗೂ ಕೂಡ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಹಾಕಬೇಕು ಅಂತ ಮೋಟಿವೇಟ್ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Thank you for watching. Bye, good night. Sorry, ಇವಾಗ ಗುಡ್ ಈವ್ನಿಂಗ್. ನಾನು ವಿಡಿಯೋ ಹಾಕೋ ಅಷ್ಟೊತ್ತಿಗೆ ಗುಡ್ ನೈಟ್ ಆಗುತ್ತೆ.